ನನ್ನ ಯಶಸ್ಸನ್ನ ನನಗಿಂತ ಜಾಸ್ತಿ ಸೆಲೆಬ್ರೇಟ್ ಮಾಡಿದ್ದಕ್ಕೆ I love you.
Love you too.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಅಂದ್ಕೊಂಡಂತೆ ಶಿಶಿರ್ ಮತ್ತು ಐಶ್ವರ್ಯ ಮದುವೆಯಾಗಲು ಅವರ ಕುಟುಂಬಗಳು ಒಪ್ಪಿಗೆ ನೀಡಿವೆ ಮತ್ತು ಗುಟ್ಟಾಗಿ ಎಂಗೇಜ್ಮೆಂಟ್ ಶಾಸ್ತ್ರವನ್ನು ಕೂಡ ಮುಗಿಸಿದೆ. ಇದರ ಬೆನ್ನಲ್ಲೇ ಶಿಶಿರ್ ರವರ ಮೊದಲ ಪತ್ನಿ ಕೋಳಿ ರಮ್ಯಾ ಮಾಡಿದ್ದೇನು ಗೊತ್ತಾ? ಅಸಲಿಗೆ ಇಷ್ಟು ಒಳ್ಳೆ ಹುಡುಗ ಶಿಶಿರ್ನನ್ನು ಕೋಳಿ ರಮ್ಯಾ ಬಿಟ್ಟೋಗಿದ್ದು ಯಾಕೆ ಗೊತ್ತಾ? ಇನ್ನು ಶಿಶಿರ್ಗೆ ಕೋಳಿ ರಮ್ಯಾರ ಜೊತೆ ಡಿವೋರ್ಸ್ ಆಗಿದ್ಯಾ? ಎಲ್ಲಾ ವಿವರವನ್ನ ಈ ವಿಡಿಯೋದಲ್ಲಿ ನಿಮಗೆ ನಾವು ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಎಲ್ಲರೂ ಅಂದ್ಕೊಂಡಂತೆ ಶಿಶಿರ್ ಮತ್ತು ಐಶ್ವರ್ಯ ಮದುವೆ ಆಗ್ತಿರೋದು ನಿಮ್ಗೂ ಕೂಡ ಖುಷಿ ತಂದಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಆಲ್ the best ಅಂತ ಈ ಕೂಡಲೇ ತಪ್ಪದೆ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಕೋಳಿ ರಮ್ಯಾ ಯಾರು? ಶಿಶಿರ್ ಮತ್ತು ಕೋಳಿ ರಮ್ಯಾ ಹೇಗೆ ಡಿವೋರ್ಸ್ ಆದ್ರು? ಇನ್ನು ಐಶ್ವರ್ಯ ಶಿಶಿರ್ ಅವರ ಜೀವನದಲ್ಲಿ ಹೇಗೆ ಎಂಟ್ರಿಯನ್ನ ಕೊಟ್ರೋ ಎಲ್ಲವನ್ನ ನೋಡೋಣ ಬನ್ನಿ. ಇನ್ನು ಶಿಶಿರ್ ಅವರ ಆಸ್ತಿ ಎಷ್ಟು ಗೊತ್ತಾ ಮತ್ತು ಐಶ್ವರ್ಯರವರು ಎಷ್ಟು ಕೋಟಿಯ ಒಡತಿ ಗೊತ್ತಾದ್ರೆ ಖಂಡಿತ ನೀವು ಕೂಡ ಶಾಕ್ ಆಗ್ತೀರಾ. ಬಿಗ್ ಬಾಸ್ ಖ್ಯಾತಿಯ ಶಿಶಿರ್ ಶಾಸ್ತ್ರಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? biggbosskannada ಅಷ್ಟೇ ಅಲ್ಲದೆ ಬಹಳಷ್ಟು ರಿಯಾಲಿಟಿ ಶೋಸ್ನಲ್ಲೂ ಕೂಡ ಇವರು ಭಾಗವಹಿಸಿದ್ದಾರೆ. ಐಶ್ವರ್ಯ ಮತ್ತು ಶಿಶಿರ್ ಶಾಸ್ತ್ರಿ ಇವರಿಬ್ಬರು ಪರಿಚಯವಾದದ್ದೇ ಬಿಗ್ ಬಾಸ್ನಲ್ಲಿ. ಮೊದಲಿಗೆ ಫ್ರೆಂಡ್ಸ್ ಆಗಿದ್ರು ಎಲ್ಲರ ತರಹ, ಆದ್ರೆ ಅದಾದ ನಂತರ ತೀರಾ ಆಪ್ತರಾದ್ರು, ಕ್ಲೋಸ್ ಆದ್ರು ಅಂತಾನೆ ಹೇಳ್ಬೋದು. ಇನ್ನು ಬಿಗ್ ಬಾಸ್ನಿಂದ ಹೊರಬಂದ ಮೇಲೆ ರೀಲ್ಸ್ ಮಾಡೋದು, ಟ್ರಿಪ್ ಹೋಗೋದು, ಫೋಟೋಶೂಟ್ಗಳನ್ನ ಮಾಡೋದು, ಈ ರೀತಿ ಸಿಕ್ಕಾಪಟ್ಟೆ ಎಲ್ಲರ ಮೆಚ್ಚುಗೆಯನ್ನ ಪಡೆದಿದ್ರು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶಿಶಿರ್ ಮತ್ತು ಐಶ್ವರ್ಯ ಇವರಿಬ್ರು ಸೇರಿ ಶಿಶಿರ್ ಅವರ ತಂದೆ ತಾಯಿಯ ಜೊತೆ ಒಂದು ಹಬ್ಬದ ಫೋಟೋಸ್ ಅನ್ನ ಹಂಚ್ಕೊಂಡಿದ್ರು. ಇದು ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹೌದು, ಐಶ್ವರ್ಯರವರು ತಮ್ಮ ತಂದೆ ತಾಯಿಯನ್ನ ಕೋವಿಡ್ನ ಸಂದರ್ಭದಲ್ಲಿ ಕಳೆದುಕೊಂಡ್ಬಿಟ್ರು. ಎಷ್ಟೋ ಜನ ಕೋವಿಡ್ನ ಸಂದರ್ಭದಲ್ಲಿ ತಮ್ಮ ಆಪ್ತರನ್ನ ಕಳೆದುಕೊಂಡಿರೋ ಹಾಗೆ ಐಶ್ವರ್ಯ ಕೂಡ ತನ್ನ ತಂದೆ ತಾಯಿಯನ್ನ ಕಳೆದುಕೊಂಡ್ರು, ಒಬ್ಬಂಟಿ ಆಗ್ಬಿಟ್ರು. ಇದು ಅಭಿಮಾನಿಗಳಿಗೆ ತುಂಬಾನೇ ಬೇಸರವನ್ನ ಉಂಟು ಮಾಡಿತು. ಯಾಕಂದ್ರೆ ಒಂದು ಹೆಣ್ಣು ಮಗಳಿಗೆ ಮದುವೆಯಾಗುವ ಸಂದರ್ಭದಲ್ಲಿ ತಂದೆ ತಾಯಿಯ ಒಂದು ಆಶೀರ್ವಾದ ಬಹಳಷ್ಟು ಮುಖ್ಯವಾಗಿರುತ್ತೆ. ಎಷ್ಟೇ ಆಸ್ತಿ ಅಂತಸ್ತು ಏನೇ ಇದ್ರೂ ಸಹಿತ ತಂದೆ ತಾಯಿಯ ಒಂದು ಪ್ರೆಸೆನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಕೆ ಮದುವೆ ಆದ್ಮೇಲೆ ಆಕೆಯ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ, ಬಾಣಂತನದ ಟೈಮ್ನಲ್ಲಿ ತಾಯಿಯ ಅವಶ್ಯಕತೆ ಬಹಳಷ್ಟು ಮುಖ್ಯ. ಹೀಗಾಗ್ಬಾರ್ದಾಗಿತ್ತು, ಆಕೆ ಒಬ್ಬಂಟಿ ಆಗೋಗ್ಬಿಟ್ರು ಅಂತ ಬಹಳಷ್ಟು ಜನ ಬೇಸರವನ್ನ ವ್ಯಕ್ತಪಡಿಸಿದ್ದು ಉಂಟು. ಆದ್ರೆ ಶಿಶಿರ್ ಅವರ ತಂದೆ ತಾಯಿ ಈಗ ಐಶ್ವರ್ಯರಿಗೆ ತಂದೆ ತಾಯಿಯ ಸ್ಥಾನವನ್ನ ತುಂಬ್ತಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ಶಿಶಿರ್ ಅವರೇ ಒಂದು ಪೋಸ್ಟ್ ಅನ್ನ ಹಾಕೊಂಡಿದ್ದಾರೆ, ಅದು ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ತ್ಯಾಗ, ಪ್ರೀತಿ, ಕರುಣೆ ಇದೆಲ್ಲದರ ಪ್ರತೀಕ ನನ್ನ ಕುಟುಂಬ ಅಂತ ಐಶ್ವರ್ಯ ಮತ್ತು ಶಿಶಿರ್ ಅವರ ತಂದೆ ತಾಯಿ ಜೊತೆಗಿನ ಒಂದು ಫೋಟೋವನ್ನ ಶಿಶಿರ್ ಅವರೇ ಶೇರ್ ಮಾಡಿದ್ದಾರೆ. ಇನ್ನು ಗಣೇಶ ಹಬ್ಬದಂದು ಶಿಶಿರ್ ಅವರ ಮನೆಯಲ್ಲಿ ಬಹಳ ಒಳ್ಳೆಯ ಆಚರಣೆಯನ್ನ ಮಾಡಿರ್ತಾರೆ. ಆಗ ಐಶ್ವರ್ಯರವರೇ ಖುದ್ದು ಮುಂದೆ ನಿಂತು ಮಗಳಾಗಿ ಮನೆಯ ಸೊಸೆಯ ರೀತಿಯಲ್ಲಿ ಎಲ್ಲಾ ರೆಸ್ಪಾನ್ಸಿಬಿಲಿಟಿಯನ್ನ ತೆಗೆದುಕೊಂಡು ಬಹಳ ಚೆನ್ನಾಗಿ ಆಚರಣೆಯನ್ನ ಮಾಡ್ತಾರೆ. ಇನ್ನು ಶಿಶಿರ್ ಮತ್ತು ಅವರ ತಂದೆಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿರೋದು ಕೂಡ ಐಶ್ವರ್ಯರವರೇ ಅಂತ ಖುದ್ದು ಶಿಶಿರ್ ರವರೇ ತಮ್ಮ ಪೋಸ್ಟ್ ಒಂದರಲ್ಲಿ ಹೇಳಿದ್ದಾರೆ. ಇನ್ನು ಐಶ್ವರ್ಯಾಗೆ ಎಲ್ಲ ಇತ್ತು, ಅಂದ್ರೆ ಹಣ, ಆಸ್ತಿ, ಅಂತಸ್ತು ಎಲ್ಲವೂ ಇತ್ತು. ಆದ್ರೆ ಕೋವಿಡ್ನ ಸಂದರ್ಭದಲ್ಲಿ ತನ್ನ ತಂದೆ ತಾಯಿಯನ್ನ ಕಳೆದುಕೊಂಡ್ಬಿಟ್ರು. ಆದ್ರೆ ಈಗ ಶಿಶಿರ್ ಅವರ ತಂದೆ ತಾಯಿಯ ಆಶೀರ್ವಾದ ಅವರ ಮೇಲಿದೆ ಅಂದ್ರೆ ತಪ್ಪಾಗೋದಿಲ್ಲ. ಶಿಶಿರ್ನ ಮನೆಯಲ್ಲಿ ಐಶ್ವರ್ಯ ಅಂತಸ್ತು ಅಷ್ಟೊಂದರ ಮಟ್ಟಿಗೆ ಇಲ್ಲದಿದ್ರೂ ಪ್ರೀತಿ ವಾತ್ಸಲ್ಯಕ್ಕೇನೋ ಕಡಿಮೆ ಇಲ್ಲ. ಈ ಹಿಂದೆ ಶಿಶಿರ್ ಅವರು ಕೋಳಿ ರಮ್ಯಾರನ್ನ ಮದುವೆ ಆಗಿದ್ರು. ಅದಾದ್ಮೇಲೆ ಡಿವೋರ್ಸ್ ಆಗಿತ್ತು. ಕೋಳಿ ರಮ್ಯಾ ಅಂದ್ರೆ ಪ್ಯಾಟೆ ಹುಡುಗೀರ್ ಹಳ್ಳಿ ಲೈಫು ಕಾರ್ಯಕ್ರಮದ ಮೂಲಕ ಕರ್ನಾಟಕ ಜನರಿಗೆ ಪರಿಚಯವಾದಂತವರು. ನಂತರ ದಿನಗಳಲ್ಲಿ ಧಾರಾವಾಹಿಗಳಲ್ಲಿ ಮಿಂಚಿದ್ರು. ಕನ್ನಡ ಭಾಷೆ ಅಷ್ಟೇ ಅಲ್ಲದೆ ಬೇರೆ ಭಾಷೆಗಳಲ್ಲೂ ಕೂಡ ಅಭಿನಯಿಸಿದ್ರು. ಇನ್ನು ಶಿಶಿರ್ ಮತ್ತು ಕೋಳಿ ರಮ್ಯಾ ಮದುವೆಯಾಗಿ ಡಿವೋರ್ಸ್ ಆಗಿದ್ದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಷಯನೇ. ಆದ್ರೆ ಈ ಬಗ್ಗೆ ಇಬ್ರು ಕೂಡ ಎಲ್ಲೂ ಕೂಡ ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಆದ್ರೆ Bigg Boss Kannada season 11 11ರಲ್ಲಿ ಶಿಶಿರ್ ಅವರೇ ಹೇಳ್ಕೊಂಡಿದ್ರು, ನನಗೆ ಇನ್ನು ಮದುವೆನೇ ಆಗಿಲ್ಲ, ನಾನಿನ್ನು ಸಿಂಗಲ್ ಅಂತ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಇದೀಗ ಇವರಿಬ್ಬರ ಬಗ್ಗೆ ಅಂದ್ರೆ ಶಿಶಿರ್ ಮತ್ತು ಕೋಳಿ ರಮ್ಯಾರ ಬಗ್ಗೆ ಮತ್ತೆ ಚರ್ಚೆ ಆಗ್ತಿದೆ. ಕಾರಣ ಏನಪ್ಪಾ ಅಂತಂದ್ರೆ ಕನ್ನಡದ ಒಂದು ರಿಯಾಲಿಟಿ ಶೋನ ಕಾರ್ಯಕ್ರಮದಲ್ಲಿ ಇಬ್ಬರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ತಾರೆ ಅಂತ ಅಭಿಮಾನಿಗಳು ಕಾಯ್ತಾ ಇದ್ರು. ಆದ್ರೆ biggbosskannada season 11ರಲ್ಲಿ ಶಿಶಿರ್ ಮತ್ತು ಐಶ್ವರ್ಯ ಕಾಣಿಸಿಕೊಂಡು ಫ್ರೆಂಡ್ಸ್ ಆಗಿ ಬಹಳ ಆಪ್ತರಾದ್ರು. ಅದಾದ ಮೇಲೆ ಕನ್ನಡದ ರಿಯಾಲಿಟಿ ಶೋ ಗ್ರ್ಯಾಂಡ್ ಫಿನಾಲೆಯಲ್ಲಿ ಐಶ್ವರ್ಯ ಸಿಂಧೂರಿಗೆ ಸಪೋರ್ಟ್ ಮಾಡೋಕೆ ಅಂತಾನೆ shishirshastry ಆ ವೇದಿಕೆಗೆ ಎಂಟ್ರಿ ಕೊಡ್ತಾರೆ. ಅದೇ ವೇದಿಕೆಯಲ್ಲಿ ಕೋಳಿ ರಮ್ಯಾ ಕಾಣಿಸ್ಕೊಳ್ತಾರೆ ಅಂತ ನಿರೀಕ್ಷೆ ಕೂಡ ಇತ್ತು. ಯಾಕಂದ್ರೆ ಕೋಳಿ ರಮ್ಯಾ ಈ ಒಂದು ವೇದಿಕೆಯಲ್ಲಿ ಬರ್ಬೇಕಿತ್ತು, ಯಾಕಂದ್ರೆ ಈ ಒಂದು ಕಾರ್ಯಕ್ರಮದ ಒಂದು ಸ್ಪರ್ಧಿ ಕೂಡ ಅವರಾಗಿದ್ರು. ಆದ್ರೆ ಆ ಒಂದು ಸ್ಟೇಜ್ ಮೇಲೆ, ಆ ಒಂದು ವೇದಿಕೆ ಮೇಲೆ ಕೋಳಿ ರಮ್ಯಾರು ಬರ್ಲಿಲ್ಲ. ಇದು ಬಹಳಷ್ಟು ಜನರಲ್ಲಿ ಪ್ರಶ್ನೆಯಾಗಿ ಉಳಿದಿದೆ, ಡೌಟ್ ಬರ್ತಾ ಇದೆ. ಹೀಗಾಗಿ ಬಹಳಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ಒಂದು ವಿಷಯದ ಬಗ್ಗೆ ಕಮೆಂಟ್ಸ್ಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ ಮತ್ತು ಈ ಕಂಟೆಂಟ್ ಬಹಳ ವೈರಲ್ ಆಗಿದೆ. ಇನ್ನು ಶಿಶಿರ್ ಮತ್ತು ಕೋಳಿ ರಮ್ಯಾರ ಡಿವೋರ್ಸ್ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕು ಅಂತ ಅಂದ್ರೆ, ಈ ಹಿಂದೆ ಶಿಶಿರ್ ಕಷ್ಟಪಟ್ಟು ಹಂತ ಹಂತವಾಗಿ ಬೆಳೆದ್ಕೊಂಡು ಬಂದಂತಹ ಎಲ್ಲಾ ದುಡ್ಡಿನಲ್ಲಿ ಕಷ್ಟಪಟ್ಟು ಒಂದು ಮನೆಯನ್ನ ತಂದೆ ತಾಯಿಗೋಸ್ಕರ ಕಟ್ಟಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರು ಮದುವೆ ಆಗಿರ್ತಾರೆ ಕೋಳಿ ರಮ್ಯಾರನ್ನ. ಬಿಗ್ ಬಾಸ್ಗೂ ಮುಂಚೆ ನಡೆದಂತಹ ಮಾತಿದು. ಆಗ ಅವರು ಕಟ್ಟಿದಂತಹ ಮನೆಯಲ್ಲಿ ಕೋಳಿ ರಮ್ಯಾರವರು ತುಂಬಾ ದಿನ ಬಾಳಲಿಲ್ಲ, ಡಿವೋರ್ಸ್ ಆಗೋಯ್ತು, ತಂದೆ ತಾಯಿ ಜೊತೆ ಅಷ್ಟೊಂದು ಹೊಂದ್ಕೊಳ್ಳಿಲ್ಲ. ಇದು ಶಿಶಿರ್ ಅವರ ಮನೆಗೆ ತುಂಬಾನೇ ಎಮೋಷನಲ್ ಡ್ಯಾಮೇಜ್ ಅಂತಾನೆ ಹೇಳ್ಬೋದು. ಅವರ ತಂದೆ ತಾಯಿಗೆ ಸಾಕಷ್ಟು ನೋವನ್ನ ಉಂಟು ಮಾಡಿತು. ಕಷ್ಟ ಮತ್ತು ಮುಜುಗರದಿಂದ ಅವರು ತುಂಬಾನೇ ನೊಂದು ಬಿಟ್ರು ಮತ್ತು ಮಗನ ಜೀವನ ಹೀಗಾಗೋಯ್ತಲ್ಲಪ್ಪ ಅಂತ ತುಂಬಾನೇ ಕೊರಗಿದ್ದು ಉಂಟು. ಮನೆಯ ಸೊಸೆ ಹೀಗೆ ಹೋಗ್ಬಿಟ್ಲಲ್ಲ, ನಮ್ಗೆ ಮೋಸ ಮಾಡಿ ಅಂತ ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ರು.
ಏನೇ ಆಗ್ಲಿ, ಒಬ್ಬ ಮಗಳ ರೀತಿಯಲ್ಲಿ ಒಬ್ಬ ಸೊಸೆಯನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ಅವರಲ್ಲಿತ್ತು. ಆದ್ರೆ ಕೋಳಿ ರಮ್ಯಾ ಇವರ ಜೊತೆ ಹೊಂದಾಣಿಕೆ ಆಗದೆ ಬಹಳಷ್ಟು ಬೇಗ ಇವರ ಜೀವನದಿಂದ ದೂರ ಹೋಗ್ಬಿಟ್ರು ಅಂತಾನೆ ಹೇಳ್ಬೋದು. ಇನ್ನು ಬಿಗ್ ಬಾಸ್ ನಲ್ಲಿ ಕೂಡ ಶಿಶಿರ್ ಅವರ ತಾಯಿ ಬಂದು ಮಾತನಾಡಿದಾಗ ಅವರ ದುಃಖವನ್ನ ನಾವೆಲ್ಲ ನೋಡಿರ್ತೀವಿ. ಆದ್ರೆ ಇದೀಗ ಶಿಶಿರ್ನ ಬದುಕಿನಲ್ಲಿ ಹೊಸ ಚೈತನ್ಯ ಮೂಡಿದೆ ಅಂತಾನೆ ಹೇಳ್ಬೋದು. ಐಶ್ವರ್ಯರವರು ಬಂದ ಮೇಲೆ ಅವರ ಜೀವನದಲ್ಲಿ ಹೊಸ ಬೆಳಕು ಮೂಡಿದೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ನ ನಂತರ ಐಶ್ವರ್ಯ ಪರಿಚಯ ಆದ್ಮೇಲೆ ಬಹಳಷ್ಟು ಒಳ್ಳೆಯ ಒಂದು ಲೈಫ್ನ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಾನೂ ಹೇಳ್ಬೋದು. ಯಾಕಂದ್ರೆ ಇದೀಗ ಶಿಶಿರ್ ಮತ್ತು ಐಶ್ವರ್ಯರ ಜೋಡಿ ನೋಡಿ ತಂದೆ ತಾಯಿ, ಶಿಶಿರ್ ಅವರ ತಂದೆ ತಾಯಿ ಇಬ್ಬರಿಗೂ ಕೂಡ ತುಂಬಾನೇ ಖುಷಿಯಾಗಿದೆ. ಗಂಡು ಹೆತ್ತೋರು ಬಯಸೋದು ಒಂದೇ, ಗಂಡ ಹೆಂಡತಿ ಚೆನ್ನಾಗಿರ್ಲಪ್ಪ, ನಮ್ಮನ್ನ ನೋಡ್ಕೊಳ್ದೆ ಹೋದ್ರೂ ಪರವಾಗಿಲ್ಲ, ಅವರಿಬ್ರು ಚೆನ್ನಾಗಿ ಬಾಳ್ಕೊಂಡು ಹೋಗ್ಲಿ, ಮನೆಗೆ ಬರುವವಳು ಸೊಸೆ ಆಗೋದ್ ಬೇಡ, ಬದಲಾಗಿ ಮಗಳಾದ್ರೆ ಬಹಳಷ್ಟು ಖುಷಿ ಪಡ್ತಾರೆ ಅಂತ ತಂದೆ ತಾಯಿಯಾದ್ರು. ಹಾಗೆಯೇ ಈಗ ಐಶ್ವರ್ಯ ಕೂಡ ಹಬ್ಬವನ್ನ ಆಚರಿಸಿರೋದ್ ನೋಡ್ತಿದ್ರೆ ಬಹಳಷ್ಟು ಖುಷಿ ಪಡ್ತಾ ಇದ್ದಾರೆ ತಂದೆ ತಾಯಿ ಮತ್ತು ಸೋಷಿಯಲ್ ಮೀಡಿಯಾದ ಎಲ್ಲರೂ ಕೂಡ ಇವರ ಒಂದು ಜೋಡಿಗೆ ಶುಭ ಹಾರೈಸ್ತಿರುವಂತ ಕಮೆಂಟ್ಸ್ ನ ಕೂಡ ನಾವು ನೋಡ್ಬೋದು. ಇನ್ನು ಶಿಶಿರ್ ಅವರ ತಂದೆ ತಾಯಿಗೆ ಸೊಸೆಯ ಕೊರತೆ ಇದೆ, ಅವ್ರಿಗೆ ಸೊಸೆ ಇಲ್ಲ. ಹಾಗೆ ಐಶ್ವರ್ಯಗೆ ತಂದೆ ತಾಯಿಯ ಕೊರತೆ ಇದೆ ಮತ್ತು ಈ ಅತ್ತೆ ಮಾವ ಅನ್ನುವರು ತಂದೆ ತಾಯಿಯಾಗಿ ಅವರಿಗೆ ಮಾರ್ಪಾಡಾದ್ರೆ ಅವರ ಒಂದು ಜೀವನದಲ್ಲೂ ಸಹ ಹೊಸ ಫ್ಯಾಮಿಲಿ ಬಂದು ಅವರಿಗೆ ಒಂದು ಒಳ್ಳೆ ಚೈತನ್ಯವನ್ನ ಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರಿಬ್ರು ಒಂದಾದ್ರೆ ಮತ್ತು ಮದುವೆ ಆದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ಹಲವಾರು ಜನ ತಮ್ಮ ಕಮೆಂಟ್ಸ್ಗಳ ಮೂಲಕ ವ್ಯಕ್ತಪಡಿಸ್ತಾ ಇದ್ದಾರೆ ಅವರ ಅಭಿಪ್ರಾಯಗಳನ್ನ. ಇನ್ನು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಶಿಶಿರ್ ಅವರ ತಂದೆ ತಾಯಿ ಈ ಒಂದು ಮದುವೆಗೆ, ಐಶ್ವರ್ಯ ಮತ್ತು ಶಿಶಿರ್ ಅವರ ಮದುವೆಗೆ ಒಪ್ಪಿದ್ದಾರೆ. ಇನ್ನು ಹಬ್ಬದ ದಿನದಂದೇ ಹೂ ಮುಡಿಸುವ ಶಾಸ್ತ್ರವನ್ನ ಸಿಂಪಲ್ ಆಗಿ ತಮ್ಮ ಮನೆಯವರೆಲ್ಲ ಸೇರಿ, ಅಂದ್ರೆ ಫ್ಯಾಮಿಲಿಯವ್ರು ಮಾತ್ರ ಸೇರಿ ಸಣ್ಣದಾಗಿ ಮುಗಿಸಿದ್ದಾರೆ ಅಂತ ಕೂಡ ಮೂಲಗಳಿಂದ ಮಾಹಿತಿ ತಿಳಿದು ಬಂದಿದೆ. ಇವರಿಬ್ರು ಜೀವನ ಚೆನ್ನಾಗಿರ್ಲಿ ಅಂತ ಎಲ್ಲರೂ ಕೂಡ ಹರಸ್ತಾ ಇದ್ದಾರೆ.
ಇವರ ಮದುವೆ ಅಂತೂ ಫಿಕ್ಸ್ ಆಗಿದೆ.
ಆದ್ರೆ ಸಿಂಪಲ್ ಆಗಿ ಮಾಡ್ಕೋತಾರ ಇವರ ಫ್ಯಾಮಿಲಿ ಒಂದ್ ಸರ್ಕಲ್ ನಲ್ಲಿ ಅಥವಾ ಗ್ರ್ಯಾಂಡ್ ಆಗಿ ಮಾಡ್ಕೋತಾರ, ಪ್ರತಿಯೊಬ್ಬರು ಕರೀತಾರ, ಎಲ್ಲವನ್ನ ಕಾದ್ ನೋಡ್ಬೇಕಷ್ಟೇ. ದೇವರು ಇವ್ರಿಗೆ ಒಳ್ಳೇದ್ ಮಾಡ್ಲಿ, ಇವರ ಜೀವನ ತುಂಬಾ ಚೆನ್ನಾಗಿರ್ಲಿ ಅಂತ ನಾವು ಕೂಡ ಬಯಸ್ತೀವಿ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.